Hi hello guys, welcome back to channel and welcome back to new vlog. So ಹಿಂದಿನ ವ್ಲಾಗಲ್ಲಿ ನೋಡಿರ್ತೀರ, ಇದು ಪುಷ್ಕರ್ ವ್ಲಾಗು. ಈಗ ನಾನು ಪುಷ್ಕರಿಂದ ಹಾಗೆ ಟ್ರೈನ್ ಹತ್ಕೊಂಡು ಉಜ್ಜಯಿನಿ ಬಂದೆ. ಸೊ ಪುಷ್ಕರ್ ಅಜ್ಮೀರಿಂದ ಉಜ್ಜಯಿನಿ ಟ್ರೈನ್ ಬಂದೆ. ಸೊ ಇವತ್ತು ಮಾರ್ನಿಂಗು ಹನ್ನೆರಡುವರೆಗೆ ಬಂದೆ. ಸೊ ಫ್ರೆಶ್ ಅಪ್ ಎಲ್ಲ ಆಗಿ ಆಗೋ ತನಕ ಲೇಟ್ ಆಯಿತು. ಸೊ ಈಗ ಎರಡು ಐವತ್ತಾಗಿದೆ. ದರ್ಶನಕ್ಕೆ ಹೋಗ್ತಾ ಇದ್ದೀನಿ. ಹಾಂ ಟಿಫಿನ್ ಈಗ ದರ್ಶನಕ್ಕೆ ಹೋಗ್ತಾ ಇದ್ದೀನಿ. ಆಟೋ ಆಟೋ ಹತ್ತಿದ್ದೀನಿ. ಸೊ ಆಟೋಗೆ ಮೂವತ್ತು ರೂಪಾಯಿ ಅಂತ ಹೇಳಿದ್ದಾರೆ. ಯೂಟ್ಯೂಬ್ ಯೂಟ್ಯೂಬ್ ಬನಾ ರಹಾ ಹೂಂ ಮೈ वीडियो. हाँ
मेरा मत डाल देना तुम यूट्यूब है।
क्यों आप फेमस होते हैं उज्जैन में।
हाँ, डाल दो डाल दो तुम्हारी।
हाँ ಸೊ ಅಣ್ಣ ಅವರು ನಂದು ಆ ಕಡೆ.
तो वो कैसा मैं देखूँगा तो कैसा मालूम पड़ेगा मेरे को?
हाँ
मैं देखूँगा तो कैसा मालूम पड़ेगा कि डली यूट्यूब पे कैसा मालूम पड़ेगा कि तुमने डाली तो?
ये हाँ मैं जस्ट स्टार्ट किया जस्ट स्टार्ट किया घर जाके वीडियो एडिट करके डालता हूँ।
तो मेरे को कैसा मालूम पड़ेगा तुम डालोगे तो? मतलब क्या क्या नाम से, क्या?
नोमड लाइफ्स, हाँ ಚಾನಲ್ ನಾಮ್.
नोमड लाइफ।
ಹ್ಞೂ ಇಲ್ಲಿಂದ ಎರಡು ಕಿಲೋಮೀಟ್ರ್ ಇದೆಯಂತೆ ದೇವಸ್ಥಾನ. ಸೊ ದೇವಸ್ಥಾನಕ್ಕೆ ಹೋಗೋಣ. ಫುಲ್ ಸೆಕೆ ಇದೆ. ಅರ್ಧ ಗಂಟೆಯಲ್ಲಿ ದರ್ಶನ ಆಗತ್ತೆ ಅಂತ ಹೇಳಿದ್ದಾರೆ. ನೋಡೋಣ ಎಷ್ಟೊತ್ತಾಗತ್ತೆ ಅಂತ. ಸೊ ಇನ್ನು ಊಟ ಕೂಡ ಮಾಡಿಲ್ಲ. ಊಟ ಮಾಡಿ ಸೊ ಊಟ ಮಾಡಿ ಹೋಗೋಣ. ಊಟ ಮಾಡಿ ದರ್ಶನ ಹೋಗೋಣ, ಇಲ್ಲ ದರ್ಶನ ಮಾಡಿ ಊಟ ಮಾಡೋಣ, ನೋಡೋಣ. ಮಂದಿರ ಮೇ ಪ್ರಸಾದ್ ಮಿಲ್ತಾ ಹೈ ಕ್ಯಾ? ಫ್ರೀ?
बाहर दुकान लगती है।
ಹಾ, ಹೊರಗಡೆ ಅಂಗಡೀಲಿ ಸಿಗತ್ತಂತೆ ಪ್ರಸಾದ್ ವ್ಯವಸ್ಥೆ ಏನಿಲ್ಲ ಈ ಕಡೆ. ಸೊ ನನಗೆ ಹುಡಿ ಹಾಕ್ಕೊಂಡಿದ್ದೀನಿ. ಸೊ ಒಳಗಡೆಯಿಂದ ಫುಲ್ ಬೆವರು ಇಳಿದು ಬರ್ತಾ ಇದೆ ನೋಡಿ. ಇದೇ ಬಂದ್ಬಿಟ್ಟು ಮಾರ್ಕೆಟು, ಮಾರ್ಕೆಟ್ ನೋಡಿ ಹೆಂಗಿದೆ ಮಾರ್ಕೆಟ್. ನಿನ್ನೆ ರಾತ್ರಿ ಬಂದ್ಬಿಟ್ಟು ಅಜ್ಮೀರಿಂದ ರಾತ್ರಿ ಎಷ್ಟು ಗಂಟೆ ಟ್ರೈನು ಅಂದರೆ ಹನ್ನೊಂದುವರೆ ಟ್ರೈನ್ ಹತ್ತಿದೆ. ಸೊ ಇಲ್ಲಿ ಬಂದ್ಬಿಟ್ಟು ಒಂಬತ್ತು ಕಾಲಿಗೆ ರೀಚ್ ಆದೆ. ತುಂಬ ಲೇಟ್ ಆಯಿತು. ಇಲ್ಲಿ ಬಂದು ಒಂಬತ್ತು ಕಾಲು ಒಂಬತ್ತು ಕಾಲು ಸಾರಿ ಸಾರಿ ಒಂಬತ್ತು ಕಾಲಿಗೆ ಬಂದು ರೀಚ್ ಆದೆ. ಸೊ ಈಗ ಎರಡೂವರೆವರೆಗೆ ಫುಲ್ ಫ್ರೆಶ್ ಅಪ್ ಆಗಿ ಟೈಮ್ ಆಯಿತು. ಸ್ನಾನ ಮಾಡಿ ತುಂಬ ರಶ್ ಇತ್ತು ಕಾಮನ್ ಏರಿಯಾದಲ್ಲಿ. ಸೊ ಕಾಮನ್ ಬಾತ್ರೂಮ್ ಯೂಸ್ ಮಾಡಿದೆ. ಸೊ ಅದು ತುಂಬ ರಶ್ ಇತ್ತು, ಅದಕ್ಕೆ ಲೇಟ್ ಆಯಿತು ಸ್ನಾನ ಎಲ್ಲ ಮಾಡೋ ತನಕ. ಸೊ ಈಗ ಸ್ನಾನ ಮಾಡಿ ರೆಡಿಯಾಗಿ white pant and blue colour hoodie ಹಾಕ್ಕೊಂಡಿದ್ದೀನಿ. ಈಗ ಫಸ್ಟು ದರ್ಶನ ಮಾಡೋಣ. ನೋಡಿ ಇಲ್ಲಿ ಮಹಾಕಾಳೇಶ್ವರ ಮಂದಿರ ಇಲ್ಲಿಂದ ಒಂದು ಕಿಲೋಮೀಟ್ರ್ ಇದೆ. ಆಲ್ಮೋಸ್ಟ್ ಒಂದು ಕಿಲೋಮೀಟ್ರ್ ಬಂದಿದ್ದೀವಿ ಈಗ.
तो ये क्या कैमरा है क्या आपके हाथ में?
ಹಾಂ ಕ್ಯಾಮ್ರಾ
तो एच डी है क्या, मतलब ऐसा ही है एच डी कैमरा?
ಹಾಂ ಹಾಂ ಹಾಂ
तो क्या प्राइस का है?
fifty two thou fifty two thousand.
इधर खाना क्या फेमस है उज्जैनी में?
दाल बाफले लड्डू, दाल बाफले लड्डू,
हाँ, ದಾಲ್ ವಾಪ್ಲೆ ಲಡ್ಡು. ಹಾಂ, ದಾಲ್ ವಾಪ್ಲೆ ಲಡ್ಡು ಫೇಮಸ್ ಅಂತೆ. ನೋಡೋಣ, ಟ್ರೈ ಮಾಡೋಣ ಆಮೇಲೆ ದರ್ಶನ ಎಲ್ಲ ಮಾಡಿಕೊಂಡು. ಕಿಧರ್ ಮಿಲ್ತಾ ಹೈ ವೋ ಸ್ವೀಟ್ ಸ್ವೀಟ್ ಶಾಪ್?
काल भैरव तरफ
ಕಾಲ್ ಭೈರವ್. ಹಾಂ ಹಾಂ, ನೋಡಿ ಫುಲ್ ರಶ್ ಅಂದರೆ ರಶ್ ಇದೆ, ಫುಲ್ ಟ್ರಾಫಿಕ್ಕು. ಏನೋ ಅಣ್ಣ ಅಂತ ಹೇಳಿದ್ರು, ಅಣ್ಣ ಹೇಳಿದ್ರು ಅರ್ಧ ಗಂಟೆಯಲ್ಲಿ ದರ್ಶನ ಆಗತ್ತೆ ಅಂತ. ನೋಡೋಣ ಎಷ್ಟೊತ್ತಾಗತ್ತೆ ಅಂತ ದರ್ಶನಕ್ಕೆ. ಮಂದಿರ್ ಕೆ ಅಂದರ್ ಕ್ಯಾಮ್ರಾ ಅಲೌ है क्या?
नहीं है
लॉकर रूम है क्या उधर रखने के लिए? हाँ ಸಹಿ. ದೇವಸ್ಥಾನದೊಳಗಡೆ ಕ್ಯಾಮ್ರಾ ಅಲೌ ಇಲ್ಲ, ಅಲ್ಲಿ ಕ್ಲಾಕ್ ರೂಮ್ ಇದೆಯಂತೆ. ಕ್ಲಾಕ್ ರೂಮಲ್ಲಿ ಇಟ್ಟು ಹೋಗೋಣ. ಮೊಬೈಲ್ I think allow ಇರ್ಬೋದು, ನೋಡೋಣ. ಮೊಬೈಲ್ ಅಲೌ ಇದ್ದರೆ ವೀಡಿಯೋ ಶೂಟ್ ಮಾಡ್ತೀನಿ, ಇಲ್ಲ ಅಂದರೆ ಹೊರಗಡೆ ಬಂದೇ ವೀಡಿಯೋ ಶೂಟ್ ಮಾಡೋದೆ. ಇದು ಬಂದ್ಬಿಟ್ಟು ಟೆಂಪಲ್ ಹತ್ರ ಇರೋ ಮೇನ್ ಮಾರ್ಕೆಟ್ ನೋಡಿ. ಇಲ್ಲಿ ಎಲ್ಲೋ ಅಣ್ಣ ಶಾರ್ಟ್ ಕಟ್ಟಲ್ಲಿ ಹೋಗ್ತಿದ್ದಾರೆ. ಸ್ಪೆಷಲ್ ದರ್ಶನ್ ಕಾ ಟಿಕೆಟ್ ಹೇ ಕ್ಯಾ?
है ना। वी I P दर्शन
ಹಾಂ, ವಿ I P ದರ್ಶನ.
दो सौ पचास रुपये टिकट
ಹಾಂ ಹಾಂ, ನೋಡಿ ವಿ I P ದರ್ಶನ್ಗೆ ಟಿಕೆಟ್ ಇದೆಯಂತೆ ಇನ್ನೂರ ಐವತ್ತು ರೂಪಾಯಿ. ನಾನು ವಿ I P ದರ್ಶನಲ್ಲಿ ಹೋಗ್ತಿಲ್ಲ, ನಾರ್ಮಲ್ ದರ್ಶನಲ್ಲೇ ಸರತಿ ಸಾಲಿನಲ್ಲಿ ಹೋಗ್ತೀನಿ. ಅಣ್ಣ ಎಲ್ಲೋ ಶಾರ್ಟ್ ಕಟ್ಟಲ್ಲಿ ಕರ್ಕೊಂಬಂದಿದ್ದಾರೆ, ಫುಲ್ ಶಾರ್ಟ್ ಕಟ್. ಗೈಸ್ ನೋಡಿ, ಇದು ಬಂದ್ಬಿಟ್ಟು ಪ್ರವೇಶ ದ್ವಾರ ಮಂದಿರದ್ದು.
है ना।
ಹಾಂ, ಇಲ್ಲಿಂದ ನೋಡಿ, ಥಿಂಕ್ ಇಲ್ಲಿವರೆಗೆ ಅಷ್ಟೇ ಇರೋದು. ಅಲ್ಲ, ಫುಲ್ ಪೊಲೀಸರೆಲ್ಲ ಇದ್ದಾರೆ ಫುಲ್ಲು.
ये धामा यहाँ का
ಹಾಂ ಹಾಂ, ಯಹಾಂ ಸೆ ಜಾತಾ ಹೈ ಕ್ಯಾ?
ये सामने
ಸಾಮನೆ ಮಂದಿರ. ಹಾಂ
यहाँ से सीधे चले जाओ, वो सामने दिख रहा है लोहे लोहे का, उधर पलटोगे मंदिर आ जाएगा।
ಹಾಂ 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 ಹಾಂ, ಠೀಕ್ ಠೀಕ್. ಹ್ಞೂ ಗೈಸ್, ಮೂವತ್ತು ರೂಪಾಯಿ ತೊಗೊಂಡ್ರು ಅವರು. ಮೊದಲೇ ಕೊಟ್ಟೆ ಚೇಂಜು. ಇಲ್ಲಿ ಮಂದಿರ ಇದೆ ಅಂತೆ. ಸೊ ಇಲ್ಲಿ ಫುಲ್ ಅಂದರೆ ಫುಲ್ ರಶ್ ಇದೆ. ಸೊ ಕಾಣಿಸ್ತಿರ್ಬೋದು, ಆಟೋ ಎಲ್ಲ ಇದೆ ಫುಲ್. ಸೊ ಒಂದು ಶರ್ಟ್ ತಗೊಳ್ಳೋಣ ಅಂತಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ಇದರ ಒಂದು ಕಲರ್ದು ಶಾಲ್ ತಗೋಬೇಕು, ಶಾಲು ಮೇಲ್ಗಡೆ ಹೊದ್ಕೊಳ್ಳೋಕ್ಕೆ. ಫಸ್ಟು ಏನಾರು ಒಂದು ತಿನ್ಕೊಳ್ಳೋಣ.
ಗೈಸ್ ನೋಡಿ, ನಾನು ಇಲ್ಲಿ ಶೂ ಬಿಟ್ಟಿಲ್ಲ, ಯಾಕಂದರೆ ನಾರ್ಮಲ್ ದರ್ಶನ ಆದರೆ ಮುಂದೆ ಬಿಡ್ಬೋದು ಅಂತ ಹೇಳಿದ್ರು. ತುಂಬ ರಶ್ ಇದೆ ಅನ್ಸುತ್ತೆ ಮುಂದೆ, ಲೈನ್ ತುಂಬ ದೂರ ಇದೆ ಅಂತ ಹೇಳಿದ್ರು ಒಬ್ಬರು ಶೂ ಸ್ಟ್ಯಾಂಡಲ್ಲಿ ಬಂದವರು. ಸೊ ಸ್ಪೆಷಲ್ ದರ್ಶನದಲ್ಲಿ ಹೋಗ್ತಿಲ್ಲ ನಾನು, ನಾರ್ಮಲ್ ದರ್ಶನದಲ್ಲೇ ಹೋಗ್ತಾ ಇದ್ದೀನಿ. ಸುಮ್ಮನೆ ಮತ್ತೆ ಅದಕ್ಕೆ ಅಲ್ಲಿ ಇನ್ನೂರೈವತ್ತು ರೂಪಾಯಿ ಖಾಲಿ ಮಾಡ್ತಾರೆ. ಸೊ ನಾರ್ಮಲ್ ದರ್ಶನದಲ್ಲೇ ಹೋಗೋಣ ಅಂತಿದ್ದೀನಿ. ನೋಡಿ ಎಷ್ಟು ರಶ್ ಇದೆ ಅಂತ. ಥಿಂಕ್ ಇಲ್ಲೂ ತುಂಬ ಜನ ಶೂ ಇಟ್ಟಿದ್ದಾರೆ. ಇಲ್ಲಿ ತುಂಬ ಮಂದಿರ ಕೂಡ ಇದೆ ನೋಡಿ. ಇಲ್ಲಿ ಶೂ ಶೂ ಸ್ಟ್ಯಾಂಡ್ ಕೂಡ ಇದೆ. ಇಲ್ಲಿ ಏನು ಇಲ್ಲಿ ಇಟ್ಟು ಹೋದರೆ ಶೂ ಇರುತ್ತೋ ಇಲ್ಲೋ ಅದು ಗೊತ್ತಿಲ್ಲ. I think ಇದು ಕೂಡ ನಾರ್ಮಲ್ ಸ್ಟ್ಯಾಂಡ್ ಇರಬೇಕು ಶೂ ಇಡೋದು. ನೋಡಿ ಎಷ್ಟು ರಶ್ ಇದೆ ಅಂತ. ಇಲ್ಲಿ ರಶ್ ಶುರು ಆಯಿತು, ಅಲ್ಲಿ ರಶ್ ಎಲ್ಲ ಏನಿಲ್ಲ ಆಗಿತ್ತು. ಸೊ ಇಲ್ಲಿ ರಶ್ ಇದೆ ಫುಲ್ಲು. ಗೈಸ್ ನೋಡಿ, ಇಲ್ಲಿ ನಾರ್ಮಲ್ ದರ್ಶನದ್ದು ಶುರುವಾಯಿತು, ಇಲ್ಲಿಂದ ಶುರು. ಸೊ ಶೂ ಎಲ್ಲ ಇಲ್ಲೂ ಬಿಟ್ಟೋಗ್ಬೋದು. ನಾನು ಹಿಂದೆ ಬಿಟ್ಟೋದೆ, ಯಾಕಂದರೆ ಖಾಲಿ ಇತ್ತು ಜಾಗ. ಇಲ್ಲಿಂದ ನಾರ್ಮಲ್ ದರ್ಶನ ಸ್ಟಾರ್ಟ್. हाय, दर्शन हो गया आपका? दर्शन हो गया? हाँ, ऑटो, ओके। हाँ हाँ हाँ। ಗೈಸ್ ನೋಡಿ, ಇಲ್ಲಿಂದ ಶುರು ನಾರ್ಮಲ್ ದರ್ಶನ. ಸೊ ಇಲ್ಲೆಲ್ಲ ಫೋಟೋ ತೆಕ್ಕೊಂಡು ಹೋಗ್ಬಿಡೋಣ, ಇಲ್ಲ ಆಮೇಲೆ ನೆಕ್ಸ್ಟ್ ಬರ್ತಾ ತಗೊಳ್ಳೋಣ. ನೋಡಿ ಇಲ್ಲೆಲ್ಲ ಏನು ಸಖತ್ತಾಗಿ ಮಾಡಿದ್ದಾರೆ ಶಿವನ್ ಸ್ಟ್ಯಾಚು. ಫುಲ್ ರಶ್ ಇದೆ. ಸೊ ಬೇಗ ಬೇಗ ಹೋಗೋಣ. ಇಲ್ಲಿ ರಶ್ ಇರೋದ್ರಿಂದ ಬೇಗ ಬೇಗ ಹೋಗೋಕ್ಕೂ ಆಗ್ತಾ ಇಲ್ಲ. ಇಲ್ಲಿ ಇವರು ಏನೇನೋ ಮಾಡ್ತಿದ್ದಾರೆ, ಇಲ್ಲಿ ಹಣೆಗೆಲ್ಲ ಬಡಿತಿದ್ದಾರೆ. ಆದರೆ ಹಣೆಗೆ ಬಡ್ಕೊಳ್ಳೋಕ್ಕೆ ದುಡ್ಡು ಇಲ್ಲ, ಚೇಂಜು ಇಲ್ಲ. ನಾನು ಫೋನ್ಪೇ. ನೋಡಿ ಎಲ್ಲ ದರ್ಶನ ಮುಗಿಸಿ ಬರ್ತಿದ್ದಾರೆ. ಈಗ ನಾವು ಹೋಗ್ತಾ ಇದ್ದೀವಿ. ಅಲ್ಲಿ ನೋಡಿ ಗೈಸ್ ಏನು ಲೈನ್ ಇದೆ ಆ ಕಡೆ. ಬೇಗ ಬೇಗ ಹೋಗೋಣ. ಗೈಸ್ ನೋಡಿ ಅಲ್ಲಿ ಲೈನ್ ಎಷ್ಟಿದೆ ಅಂತ, ಸಿಕ್ಕಾಪಟ್ಟೆ ಲೈನ್ ಇದೆ. ಸೊ ಅರೌಂಡು ಒಂದು ನಲ್ವತ್ತು ನಿಮಿಷದಲ್ಲಿ ದರ್ಶನ ಆಗತ್ತೆ ಅಂತ ಹೇಳಿದ್ದಾರೆ. ನೋಡೋಣ, ಟೈಮ್ ಬಂದ್ಬಿಟ್ಟು ಈಗ ಮೂರು ಗಂಟೆ ಒಂಬತ್ತು ನಿಮಿಷ ಆಗಿದೆ. ಸೊ ಆದಷ್ಟು ನುಗ್ಗ್ ನುಗ್ಗ್ ಹೋಗ್ತಾ ಇದ್ದೀನಿ. ಸೊ ಇಲ್ಲಿಂದ ಕ್ಯಾಮ್ರಾ ಅಲವ್ ಇಲ್ಲ ಒಳಗಡೆ. ಸೊ ಬ್ಯಾಗಲ್ಲಿ ಹಾಕ್ಕೊಬಿಡೋಣ ಕ್ಯಾಮ್ರಾನ. ನೋಡಿ ಎಷ್ಟು ರಶ್ ಇದೆ ಅಂತ.
ಗೈಸ್, ದರ್ಶನ ಎಲ್ಲ ಆಯಿತು. ಸೊ ಈಗ ದರ್ಶನ ಮುಗಿಸ್ಕೊಂಡು ಹಿಂಗೆ ಟೆಂಪಲ್ ಹಿಂದೆಗಡೆಯಿಂದ ಹಿಂಗೆ ಹೋಗ್ತಾ ಇದೀವಿ. ಸೊ ಇಲ್ಲೆಲ್ಲ ಟೆಂಪಲ್ ಇದೆ. ಸೊ ನಾನು ಬ್ಯಾಗೆಲ್ಲ ಲಾಕರ್ ರೂಮಲ್ಲಿ ಇಟ್ಟು ಬಂದಿದ್ದೀನಿ. ಸೊ ಮೊಬೈಲ್ ಒಂದು ತೊಗೊಂಡು ಬಂದೆ ಸ್ಕ್ಯಾಮ್ ಮಾಡಿ. ಸೊ ಮೊಬೈಲು ಒಳಗಡೆ ಬಿಡಲ್ಲ. ಆ್ಯಕ್ಚುಲಿ ಟೂ ಫಿಫ್ಟಿ ಇದ್ರ ಟಿಕೆಟ್ ಇರೋರಿಗೆ ಅಲವ್ ಇರುತ್ತೆ. ವಿ ಐ ಪಿ ಟಿಕೆಟ್ ಇರೋರಿಗೆ ಮೊಬೈಲ್ ಅಲವ್ ಇದೆ. ಸೊ ನೋಡಿ, ಇಲ್ಲಿಂದ ಟೆಂಪಲ್ ದರ್ಶನ ಮಾಡ್ಕೊಬಿಡಿ ಮಹಾಕಾಳದನ್ನ. ಇಲ್ಲಿ ಇಲ್ಲೂ ಕೂಡ ಒಂದು ಮಂದಿರ ಇದೆ. ಸೊ ತೋರಿಸ್ತೀನಿ ನೋಡಿ, ನೋಡಿ ಇಲ್ಲೊಂದು ಸಣ್ಣ ಮಂದಿರ ಇದೆ. ಇಲ್ಲಿ ಕೂಡ ಒಂದು ಸಣ್ಣ ಮಂದಿರ ಇದೆ. ಸೊ ಇದೆಲ್ಲ ದರ್ಶನ ಮಾಡಿದೆ ಅವಾಗೆ ನಾನು. ಸೊ ಈಗ ಇಲ್ಲಿಂದ ಬ್ಯಾಗ್ ತಗೊಳ್ಳಿಕ್ಕೆ ಹೋಗ್ಬೇಕು. ಸೊ ಒಂದು ಚೀಟಿ ಕೊಟ್ಟಿದ್ದಾರೆ. ಸೊ ಈ ಚೀಟಿ ಚೀಟಿ ಸ್ಕ್ಯಾನ್ ಮಾಡ್ತಾರೆ. ಸೊ ಬ್ಯಾಗ್ ತಗೊಳ್ಬೇಕು. ಹೋಗೋಣ ಬೇಗ ಜಲ್ದಿ. ಇನ್ನು ಊಟ ಮಾಡಿಲ್ಲ, ಸೊ ಹೋಗಿ ಊಟ ಮಾಡಬೇಕು. ಇಲ್ಲಿ ಸ್ಪೆಷಲ್ ಏನಾದ್ರು ತಿನ್ನಬೇಕು. ನೋಡಿ, ಇದು ಬಂದ್ಬಿಟ್ಟು ಎಕ್ಸಿಟ್. ಎಕ್ಸಿಟಿಂದ ತುಂಬ ದೂರ ಇದೆ. ಸುಮಾರು ಒಂದು ಒಂದು ಇನ್ನೂರು ಮೀಟ್ರ್ ಇರ್ಬೋದು. ಸುಮ್ ತುಂಬ ದೂರ ಅಂದರೆ ಇನ್ನೂರು ಮೀಟ್ರಿಗೆ ಕ್ಲಾಕ್ ರೂಮ್ ಇದೆ. ಸೊ ಹಾಗೆ ನೋಡ್ಕೊಂಡು ಬರ್ಬೋದು. ಸೊ ಅಲ್ಲಿ ಕಾಣ್ತಿದೆ ನೋಡಿ, ಆ ಕಡೆಯಿಂದ ಬಂದರೆ ನಾರ್ಮಲ್ ದರ್ಶನ. ವಿ ಐ ಪಿ ದರ್ಶನ ಬಂದ್ಬಿಟ್ಟು ಟೂ ಫಿಫ್ಟಿ ರುಪೀಸು, ಇನ್ನೂರ ಐವತ್ತು ರೂಪಾಯಿ ವಿ ಐ ಪಿ ದರ್ಶನ. ಅದು ಅರೌಂಡ್ ಒಂದು ಐದು ನಿಮಿಷದಲ್ಲಿ ಆಗ್ಬಿಡುತ್ತೆ. ನೀವು ನಾರ್ಮಲ್ ದರ್ಶನ ಬಂದರೆ ಮಜಾನೇ ಬೇರೆ ಇರುತ್ತೆ. ಸೊ ನಾನು ನಾರ್ಮಲ್ ದರ್ಶನದಲ್ಲೇ ಬಂದಿದ್ದು, ನಾರ್ಮಲ್ ಲೈನಲ್ಲೇ. ಅದೇ ಚೆನ್ನಾಗಿತ್ತು, ಏನಿಲ್ಲ, ಅದು ಒಂದು ಫಿಫ್ಟೀನ್ ಮಿನಿಟ್ಸಲ್ಲಿ ಆಗೋಯ್ತು. ಈಗ ಈ ಟೈಮಲ್ಲಿ ರಶ್ ಇರಲ್ಲ ಜಾಸ್ತಿ, ರಶ್ಶೇ ಇರಲ್ಲ ಜಾಸ್ತಿ ಅಲ್ಲ, ರಶ್ಶೇ ಇರಲ್ಲ, ಏನೇನೂ ಇರಲ್ಲ, ರಶ್ ಇರಲ್ಲ. ಸೊ ನೀರು ಕೂಡ ಹಸ್ರಾಗ್ತಿದೆ. ಸೊ ಎರಡು ಫೋಟೋ ತೆಗೆಸ್ಕೊಂಡೆ ಡಿ ಎಸ್ ಎಲ್ ಆರಲ್ಲಿ. ಸೊ ಎರಡು ನೂರು ರೂಪಾಯಿ ಕೊಟ್ಟೆ. ತುಂಬ ಅಂದರೆ ತುಂಬ ಕಾಸ್ಟ್ಲಿ. ಒಂದು ಫೋಟೋಗೆ ನೂರು ರೂಪಾಯಿ, ಟೋಟಲ್ ಎರಡು ಫೋಟೋಗೆ ಎರಡು ನೂರು ರೂಪಾಯಿ ಆಯಿತು. ಟ್ರಾನ್ಸ್ಫರ್ ಮಾಡಿಸ್ಕೊಂಡಿದ್ದೀನಿ, ವಾಟ್ಸಪ್ ಡಾಕ್ಯುಮೆಂಟ್ ಮಾಡಿದ್ದಾರೆ ಅವರು. ಹಿಂಗೆ ಹೋಗೋದು ನೋಡಿ, ಇಲ್ಲಿ ವಯಸ್ಸಾದವರಿಗೆ ಬ್ಯಾಟ್ರಿ ಕಾರ್ ಕೂಡ ಇದೆ. ಸೊ ಅದು ಕೂಡ ಯೂಸ್ ಮಾಡ್ಬೋದು. ಇಲ್ಲೇನೋ ಇದೆ ದರ್ಶನದ್ದು. ಸೊ ಇಲ್ಲಿ ಭಸ್ಮಾರತಿ ನಡೆಯುತ್ತೆ. ಸೊ ಆ ಭಸ್ಮಾರತಿಗೆ ಭಸ್ಮಾರತಿಗೆ ಎಕ್ಸ್ಟ್ರಾ ಟಿಕೆಟ್ ಇದೆ, ಟೂ ಫಿಫ್ಟಿ ರುಪೀಸ್ ಏನೋ. ಸೊ ಅದನ್ನು ನೋಡೋಣ, ಸಂಜೆ ಆದರೆ ಭಸ್ಮಾರತಿಗೆ ಹೋಗೋಣ, ಏನಾಗುತ್ತೆ ಅಂತ ನೋಡೋಣ. ಟೂ ಟೂ ಫಿಫ್ಟಿ ರುಪೀಸ್ ಏನೋ ಇದೆ ಅದು ಕೂಡ, ಭಸ್ಮಾರತಿ ಕೂಡ. ಈಗ ಫಸ್ಟ್ ಹೋಗಿ ಲಗೇಜ್ ತೊಗೊಳ್ಳೋಣ. ಇದೇ ಬಂದ್ಬಿಟ್ಟು ನೋಡಿ, ಇಲ್ಲಿ ಅಲ್ಲಿ ನಾರ್ಮಲ್ ಸಾಲು ಹೋಗೋದು. ಸೊ ಇಲ್ಲಿ ಬಂದ್ಬಿಟ್ಟು ಮೊಬೈಲು ಮತ್ತು ಏನಾದ್ರು ಪರ್ಸು ಇದ್ದರೆ ಏನಾದರೂ ಈ ಬ್ಯಾಗೆಲ್ಲ ಇಲ್ಲೇ ಇಟ್ಟು ಹೋಗ್ಬೋದು. ಸೊ ಈಗ ತಗೊಳ್ಳೋಣ ಹೋಗಿ. ಇಲ್ಲೆಲ್ಲ ಪಾರ್ಕ್ ಮಾಡಿದ್ದಾರೆ, ಈಗ ಡೆವಲಪ್ ಮಾಡಿರೋದು ಇಲ್ಲಿ ಪಾರ್ಕು. ಮತ್ತು ನೋಡಿ ಆ ಕಡೆ ಎಲ್ಲ, ಈ ಕಡೆ ಎಲ್ಲ ರೀನ್ಯೂ ಅಂದರೆ ಹೊಸದಾಗಿ ರೆಡಿ ಮಾಡಿರೋದು ಇದೆಲ್ಲ ಪಾರ್ಕ್ ಬಂದ್ಬಿಟ್ಟು. ಸೊ ಹಿಂದ್ಗಡೆ ಟೆಂಪಲ್ ಇದೆ ಆ ಕಡೆ.
ನೋಡಿ, ಇಲ್ಲಿ ಒಂದು ಕೆರೆ ಕೂಡ ಇದೆ. ಸೊ ಬಂದ್ಬಿಟ್ಟು ಲೇಕು ನೋಡಿ, ಏನು ಸಖತ್ತಾಗಿ ಮಾಡಿದ್ದಾರೆ ಮಾತ್ರ. ಇದು ಬಂದ್ಬಿಟ್ಟು ಈಗ ಈಗ ಮಾಡಿರೋದು. ಇಲ್ಲೆಲ್ಲ ಕೆರೆ ಎಲ್ಲ ಬತ್ತೋಗ್ಬಿಟ್ಟಿದೆ ನೋಡ್ಬೋದು. ಗೈಸ್, ಇದು ಬಂದ್ಬಿಟ್ಟು ರುದ್ರಸಾಗರ್ ಲೇಕ್ ಅಂತ ನೋಡಿ. ಅಲ್ಲಿ ಬ್ರಿಡ್ಜು ಕಟ್ತಿದ್ದಾರೆ ಈಗ, ಆ ಕಡೆಯಿಂದ ಆ ಕಡೆಗೆ ಪಾಸ್ ಆಗಕ್ಕೆ. ನೋಡಿ, ಇಲ್ಲಿ ಪಾರ್ಕ್ ಕೂಡ ಇದೆ. ಸೊ ಹಿಂಗೆ ವಾಕ್ ಮಾಡ್ಕೊಂಡು ಹೋಗೋಣ. ಸೊ ದರ್ಶನ ಅಂತೂ ಆಯಿತು, ಇನ್ನೂ ತುಂಬ ಟೈಮ್ ಇದೆ. ನಾನು ಮೂರು ಗಂಟೆಗೆ ಕರೆಕ್ಟ್ ದರ್ಶನಕ್ಕೆ ಹೋಗಿದ್ದು, ಈಗ ನಾಲ್ಕು ಹದಿನೇಳಾಗಿದೆ. ಎರಡು ಸಲ ದರ್ಶನ ಮಾಡಿ ಬಂದೆ ನಾನು. ಫಸ್ಟ್ ಒಂದು ಸಲ ಹೋದೆ, ಮೊಬೈಲೆಲ್ಲ ಇಲ್ಲಿ ಕೊಟ್ಟು ಹೋದೆ. ಸೊ ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ಅಲ್ಲಿ ವಿ ಐ ಪಿ ದರ್ಶನದವರು ಮೊಬೈಲ್ ತೊಗೊಂಡು ಬರ್ತಾ ಇದ್ದಿದ್ರು. ಸೊ ಆಮೇಲೆ ನಾನೇನು ಮಾಡಿದೆ ಅಂದರೆ ಮತ್ತೆ ರಿಟರ್ನ್ ಬಂದು ದರ್ಶನ ಚೆನ್ನಾಗಿ ನೋಡ್ಕೊಂಡು ಬಂದು ಮತ್ತೆ ರಿಟರ್ನ್ ಬಂದು ಕ್ಲಾಕ್ ರೂಮ್ಗೆ ನೋಡಿ, ಇಲ್ಲಿ ಕ್ಲಾಕ್ ರೂಮ್ ಇದೆ ನೋಡಿ. ಈ ಈಗ ನಾನು ಕೈಯಲ್ಲಿ ಇಟ್ಕೊಂಡಿರೋ ಐಫೋನನ್ನು ಸೊ ಈ ಜೇಬಲ್ಲಿ ಇಟ್ಕೊಂಡು ಸೊ ಇದನ್ನ ಪೂರ್ತಿ ಬ್ಯಾಗನ್ನು ಲಾಕ್ ಕ್ಲಾಕ್ ರೂಮ್ ಕೊಟ್ಟು ಹೋದೆ. ಇದನ್ನ ಒಳಗೆ ಇಟ್ಕೊಂಡು ಹೋದೆ. ಅಲ್ಲಿ ಏನೂ ಚೆಕ್ ಮಾಡಿಲ್ಲ, ನಂಗೆ ಗೊತ್ತಿತ್ತು ಚೆಕ್ ಮಾಡಲ್ಲ ಅಂತ. ಸೊ ಈ ಕಡೆಯಿಂದ ಕ್ಲಾಕ್ ರೂಮಿಂದ ಈ ಕಡೆ ಹೋದರೆ ಚೆಕ್ ಮಾಡಲ್ಲ, ಸೊ ಆ ಕಡೆಯಿಂದ ಬಂದರೆ ಚೆಕ್ ಮಾಡ್ತಾರೆ. ಸೊ ಈ ಕಡೆಯಿಂದ ಒಳಗೆ ಹೋದೆ. ಸೊ ಒಳಗೆ ಅಲ್ಲಿ ವಿ ಐ ಪಿ ಲೈನಿಂದ ಕನೆಕ್ಟ್ ಆಗಿ ಆಗ್ತೀವಲ್ಲ, ಸೊ ಆಮೇಲೆ ಫೋಟೋ ತೆಗಿಬೋದು, ಟೆನ್ಷನ್ ಏನಿಲ್ಲ. ಫೋಟೋ ಹಾಕ್ತೀನಿ ನೋಡಿ. ಸೊ ಅರ್ಜೆಂಟಲ್ಲಿ ಏನೋ ಒಂದು ತೆಗೆದೆ, ಕರೆಕ್ಟಾಗಿ ತೆಗಿಲಿಕ್ಕೆ ಆಗಿಲ್ಲ. ಒಳಗಡೆ ತೆಗೆದಿರೋದು ಫೋಟೋ ಹಾಕ್ತಿ ಹಾಕ್ತೀನಿ ನೋಡಿ. ಇಲ್ಲಿ ನೋಡಿ ಭವನ ಕೂಡ ಇದೆ, ತುಂಬ ಅಂದರೆ ನಿವಾಸ ಭವನ ಎಲ್ಲ ಇದೆ ಸ್ಟೇ ಮಾಡಲಿಕ್ಕೆ. ಇನ್ನೂ ಟೈಮ್ ಇದೆ ನಾಲ್ಕು ಹದಿನೇಳು. ಸೊ ಇವತ್ತು ನಾನು ಸಾಂಚಿಗೆ ಹೋಗೋಣ ಅಂತ ಇದ್ದೀನಿ. ಸಾಂಚಿ ಸ್ತೂಪ್ ಅಂತ ನಿಮ್ಗೆ ಗೊತ್ತಿರ್ಬೋದು. ಟೂ ಹಂಡ್ರೆಡ್ ರುಪೀಸ್ ನೋಟ್ ಮೇಲೆ, ನೋಟ್ ಹಿಂದ್ಗಡೆ ಒಂದು ಫೋಟೋಸ್ ಇದೆ, ಫೋಟೋ ಇದೆ ನೋಡಿ. ಅದು ಬಂದ್ಬಿಟ್ಟು ಸಾಂಚಿ ಸ್ತೂಪ. ಅದು ಬ ಬುದ್ಧ ಮಾನೆಸ್ಟ್ರಿ ಏನೋ ಕರೆಕ್ಟಾಗಿ ಗೊತ್ತಿಲ್ಲ ಅದು. ಇಲ್ಲಿ ಉಜ್ಜಯಿನಿಲಿ ಬಂದ್ಬಿಟ್ಟು ನೆಲೆಸಿರೋದು ಮಹಾಕಾಳು, ಮಹಾಕಾಳ್ ಜ್ಯೋತಿರ್ಲಿಂಗು. ಈ ಜ್ಯೋತಿರ್ಲಿಂಗ ಬಂದ್ಬಿಟ್ಟು ಹನ್ನೆರಡು ಜ್ಯೋತಿರ್ಲಿಂಗಲ್ಲಿ ಇದು ಮೂರನೇ ಜ್ಯೋತಿರ್ಲಿಂಗ, ಉಜ್ಜಯಿನಿ ಮಹಾಕಾಳೇಶ್ವರು. ಮೊದಲನೇ ಜ್ಯೋತಿರ್ಲಿಂಗ ಬಂದ್ಬಿಟ್ಟು ಸೋಮನಾಥ್ ಮಂದಿರ. ಸೊ ಎರಡನೇದು ಬಂದ್ಬಿಟ್ಟು ಎರಡನೇದು ಬಂದ್ಬಿಟ್ಟು ಗೊತ್ತಿಲ್ಲ, ಬಟ್ ಮೂರನೇದು ಬಂದ್ಬಿಟ್ಟು ಇದು ಉಜ್ಜಯಿನಿ ಮಹಾಕಾಳ. ಸೊ ಇಲ್ಲಿಂದ ಸಾಂಚಿಗೆ ಹೋಗಬೇಕು. ಸೊ ಅಲ್ಲಿ ನೋಡಿ ಟೆಂಪಲ್ ಮೇಲ್ಗಡೆ ಹತ್ಕೊಂಡೆಲ್ಲ ಫೋಟೋಸ್ ವಿಡಿಯೋಸ್ ತೆಗಿತಾರೆ. ಅಲ್ಲಿ ಮೇಲ್ ಕೂಡ ಹೋಗ್ಬೋದೇನೋ ಗೊತ್ತಿಲ್ಲ, ಆದರೆ ಹೋಗೋಣ. ಸೊ ಸಾಂಚಿ ಸ್ತೂಪ ಆದಮೇಲೆ ನೆಕ್ಸ್ಟು ಓಂಕಾರೇಶ್ವರ ಹೋಗ್ಬೇಕಂತ ಇದೆ. ಓಂಕಾರೇಶ್ವರ ಕೂಡ ಒಂದು ಜ್ಯೋತಿರ್ಲಿಂಗು. ಮಧ್ಯಪ್ರದೇಶದಲ್ಲಿರೋ ಎರಡು ಜ್ಯೋತಿರ್ಲಿಂಗಲ್ಲಿ ಒಂದು ಉಜ್ಜಯಿನಿ ಜ್ಯೋತಿರ್ಲಿಂಗು ಮತ್ತು ಒಂದು ಓಂಕಾರೇಶ್ವರ ಜ್ಯೋತಿರ್ಲಿಂಗು. ದರ್ಶನ ಮಾತ್ರ ತುಂಬ ಚೆನ್ನಾಗಾಯಿತು. ಇಲ್ಲ ಬೆಳಿಗ್ಗೆ ಬೇಗ ಬಂದರೆ ಸಿಗತ್ತೇನೋ ಲಿಂಗ ಮುಟ್ಟಕ್ಕೆ, ಗೊತ್ತಿಲ್ಲ. ನೆಕ್ಸ್ಟ್ ಟೈಮ್ ಇನ್ನು ಯಾವಾಗಾದರೂ ಬಂದರೆ ಟ್ರೈ ಮಾಡೋಣ. ಈಗ ಫಸ್ಟು ಹೋಗಿ ಬಂದ್ಬಿಟ್ಟು ಫಸ್ಟು ನೀರು ಕುಡಿಬೇಕು. ನೀರು ಕುಡಿದ್ಬಿಟ್ಟು ಫುಲ್ ಡಿಹೈಡ್ರೇಟ್ ಆಗಿದೆ. ನೀರು ಕುಡಿದ್ಬಿಟ್ಟು ಆಮೇಲೆ ಏನಾದ್ರು ತಿಂಡಿ ತಿನ್ನಬೇಕು. ತಿಂಡಿ ಅಂದರೆ ಊಟ ಮಾಡಬೇಕು. ಊಟ ಕೂಡ ಮಾಡಿಲ್ಲ, ಬೇಗ ಬೇಗ ಹೋಗೋಣ. ಸೊ ಹೀಗೆ ಹೋಗಬೇಕು. ಎಕ್ಸಿಟ್ ಬಂದುಬಿಟ್ಟು ಶೂ ಬಂದುಬಿಟ್ಟು ಅಲ್ಲಿ ಹೊರಗಡೆನೇ ಇಟ್ಟು ಬಂದಿದ್ದೀನಿ ಶೂನ. ಸೊ ಶೂ ಇಲ್ಲಿವರೆಗೆ ಒಳಗಡೆ ಅಲವ್ ಇಲ್ಲ.
ಈಗ ಹೋಗೋಣ ಫಸ್ಟು ತಿಂಡಿ ತಿನ್ ಸಾರಿ ಊಟ ಮಾಡೋಣ. ಎಷ್ಟು ರಶ್ ಇದೆ, ನಾನು ಬರುವಾಗಂತೂ ಒಂದು ಸ್ವಲ್ಪನೂ ರಶ್ ಇಲ್ಲಾಗಿತ್ತು, ಈಗ ಫುಲ್ ಅಂದರೆ ಫುಲ್ ಜನ ಬರ್ತಿದ್ದಾರೆ. ಸೊ ಸಾಯಂಕಾಲ ಆಯ್ತಲ್ಲ, ಸೊ ಅದಕ್ಕೆ ಫುಲ್ ಜನ ಬರ್ತಿದ್ದಾರೆ. ಮಧ್ಯಾಹ್ನ ಆಗಿತ್ತಲ್ಲ, ಮಧ್ಯಾಹ್ನ ಅದಕ್ಕೆ ಅಷ್ಟೇನು ಜನ ಇಲ್ಲಾಗಿತ್ತು. ಈಗ ನೋಡಿ ಫುಲ್ ಫುಲ್ ಜನ ಆಗಿದ್ದಾರೆ ಈಗ. ಸೊ ಫಸ್ಟು ಶೂ ಕಲೆಕ್ಟ್ ಮಾಡಬೇಕು, ಶೂ ಕಲೆಕ್ಟ್ ಮಾಡಿಬಿಟ್ಟು ಏನಾದ್ರು ತಿನ್ನಕ್ಕೆ ಹೋಗ್ಬೇಕು. ಗೈಸ್ ಫೈನಲಿ ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀನಿ. ನೋಡಿ, ಬರ್ತಾ ರೋಡಲ್ಲಿ ಒಂದು ಪೇರ್ಲೆಹಣ್ಣು ಸಿಕ್ತು. ಸೊ ಬರ್ತಾ ರೋಡಲ್ಲಿ ಫಲೂದ ಕೂಡ ತಿನ್ಕೊಂಡು ಬಂದೆ. ಸೊ ಇವತ್ತು ನೈಟು ಸಂಚಿ ಸಾಂಚಿ ಸ್ತೂಪ್ ಹೋಗಲಿಕ್ಕೆ ಬಸ್ ಇದೆ, ಸಾರಿ ಬಸ್ ಅಲ್ಲ ಟ್ರೈನ್ ಇದೆ. ಸಾಂಚಿ ಸ್ತೂಪ್ ಹೋಗಲಿಕ್ಕೆ ಯಾವುದೋ ಥರ ಹೇಳ್ತಾ ಇದ್ದೀನಿ. ಸೊ ಬಸ್ ಟ್ರೈನ್ ಇದೆ ಹತ್ತು ಇಪ್ಪತ್ತಕ್ಕೆ, ಇನ್ನೂ ಟೈಮ್ ಇದೆ, ಜಸ್ಟ್ ಐದು ಮೂವತ್ತ್ನಾಲ್ಕು. ರಾತ್ರಿ ಹತ್ತು ಗಂಟೆವರೆಗೆ ಇಲ್ಲೇ ಟೈಮ್ ಸ್ಪೆಂಡ್ ಮಾಡಬೇಕು. ಏನಾಗುತ್ತೆ ಅಂತ ಗೊತ್ತಿಲ್ಲ. ಸೊ ಹೋಗೋಣ, ಎಷ್ಟು ಗಂಟೆಗೆ ಆಗುತ್ತೆ ಅಷ್ಟು ಗಂಟೆಗೆ ಹೋಗೋಣ. ಹತ್ತು ಇಪ್ಪತ್ತಕ್ಕೆ ಟ್ರೈನ್ ಇದೆ, ಪ್ಲಾಟ್ಫಾರ್ಮ್ ನಂಬರ್ ಆರಕ್ಕೆ ಬರುತ್ತೆ, ಹೋಗೋಣ. ಈಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಕ್ಲಾಕ್ ರೂಮಲ್ಲೇ ಇದೆ ಬ್ಯಾಗು, ಬ್ಯಾಗ್ ಕ್ಲಾಕ್ ರೂಮಲ್ಲೇ ಇಟ್ಕೊಂಡು ರೆಸ್ಟ್ ಮಾಡ್ತೀನಿ, ಯಾಕಂದರೆ ಮತ್ತೆ ಬ್ಯಾಗ್ ಕಳ್ಕೊಂಡ್ರೆ ಮತ್ತೆ ಟೆನ್ಷನ್ ಬ್ಯಾಗಿಂದು. ಸೊ ಈಗ ಇದನ್ನೊಂದು ತಿಂದು ಖಾಲಿ ಮಾಡಿಬಿಟ್ಟು ರೆಸ್ಟ್ ಮಾಡ್ತೀನಿ.